Audio Jungle. Audio Jungle.
ಎಲ್ರಿಗೂ Prema vlogಗೆ ಸ್ವಾಗತ. ಇವತ್ತು ನಾವು ನೋಡಿ, ನಾವು ನೈಲಾನ್ ಸಬ್ಬಕ್ಕಿ ಪಾಯಸ ಮಾಡೋಣ. ಮನೇಲಿರೋನೇ ಸ್ವಲ್ಪ ಪದಾರ್ಥ ಬಳಸ್ಕೊಂಡು ತುಂಬ ಚೆನ್ನಾಗಿ ಪಾಯಸ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡೋಕ್ಕೆಲ್ಲ ತುಂಬ, ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ ಪಾಯಸ. ಮೊರಂ ಇರೋದ್ರಿಂದ ನಾನು ಪಾಯಸ ಮಾಡಿದ್ದೀನಿ. ನೋಡಿ, ಅದಕ್ಕೆ ಬೇಕಾಗಿರೋದು ನೋಡಿ, ಒಂದು ಗ್ಲಾಸ್ ಹಾಲು ಕಾಯಿಸಿಟ್ಟಿದ್ದೀನಿ ನಾನು. ನೋಡಿ, ಇಲ್ಲಿ ಸ್ವಲ್ಪ ಶಾವಿಗೆ ತಗೊಂಡಿದ್ದೀನಿ, ಇದು ಹುರಿಬೇಕು. ನೋಡಿ, ನೈಲಾನ್ ಸಬ್ಬಕ್ಕಿ ಚಿಕ್ಕದು ಬರುತ್ತೆ, ಸಣ್ಣದು. ಇಲ್ಲಿ ಬಾದಾಮಿನ ನೆನೆಸ್ಬಿಟ್ಟು ನಾನು ಸಿಪ್ಪೆ ತೆಗೆದಿಟ್ಟಿದ್ದೀನಿ, ಒಂದು ಆರು ಬಾದಾಮಿನ. ಅದನ್ನು ಕುಯ್ದುಬಿಟ್ಟು ಹಾಕೋದಕ್ಕೆ. ನೋಡಿ, ಇಲ್ಲಿ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರಿದು ಹಾಕೋಣ. ಮಕ್ಕಳು ತಿನ್ನಲ್ಲ ಅಂದರೆ ಅದು ತುರಿದು ಹಾಕ್ಬೋದು ಬೇಕಾದರೆ ನೀವು ಗೋಡಂಬಿನ. ಇಲ್ಲಿ ನಾನು ಒಂದು ಏಲಕ್ಕಿ ಕಾಯಿ, ಒಂದು ಲವಂಗ ತಗೊಂಡಿದ್ದೀನಿ. ಇಲ್ಲಿ ಒಂದು ಬಟ್ಲು ಚಿಕ್ಕದ್ರಲ್ಲಿ ಸಕ್ಕರೆ ತಗೊಂಡಿದ್ದೀನಿ. ಒಂದು ಗ್ಲಾಸ್ ಹಾಲಾಗಿರೋದ್ರಿಂದ ಒಂದೇ ಗ್ಲಾಸು ಹಾಲು ಮತ್ತು ಅರ್ಧ ಗ್ಲಾಸು ನೀರು ಹಾಕ್ತೀನಿ ನಾನು ಈ ನೈಲಾನ್ ಸಬ್ಬಕ್ಕಿ ಬೇಯುವಾಗ. ಅದನ್ನು ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ಜಾಸ್ತಿ ಟೈಮ್ ಹಿಡಿಯಲ್ಲ, ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಸಾಕು. ತುಂಬ ಹೊತ್ತು ಬೇಯಿಸಿದ್ರೆ ಅದು ತುಂಬ ಗಟ್ಟಿಯಾಗಿ ಹೋಗುತ್ತೆ. ನೀವು ಹಾಲು ಜಾಸ್ತಿ ಹಾಕಿದರೆ ಅದು ತೆಳು ಬರುತ್ತೆ. ನೀವು ಆರಿದ ಮೇಲೆ ತಿನ್ನೋಕ್ಕೋದ್ರೆ ತುಂಬ ಗಟ್ಟಿಯಾಗುತ್ತೆ ಅದು. ನೋಡಿ, ಇದಕ್ಕೆ ಯಾವುದೇ ಹಾಲಿನ ಪುಡಿ ಏನೂ ಹಾಕ್ತಾಯಿಲ್ಲ, ಹಾಗೆ ಮಾಡ್ತಾಯಿರೋದು ನಾನು. ನೋಡಿ, ಮೊದಲಿಗೆ ಒಂದು ಗ್ಯಾಸ್ ಹಚ್ಕೊಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣ. ಇದನ್ನು ಹುರಿಬೇಕಲ್ಲ, ಅದಕ್ಕೋಸ್ಕರ ಮೊದಲಿಗೆ ಇದು ಹುರ್ಕೊಳ್ಳೋಣ. ನಾನು ತುಪ್ಪ ತೋರಿಸಿರ್ಲಿಲ್ಲ ನೋಡಿ, ತುಪ್ಪ ಕೂಡ ಹಾಕ್ಬೇಕು ಇದಕ್ಕೆ. ತುಪ್ಪ ಇರೋದ್ರಿಂದನೇ ಪಾಯಸ ಚೆನ್ನಾಗದು. ನೋಡಿ, ಮೊದಲಿಗೆ ಸಬ್ಬಕ್ಕಿನ ಹುರ್ಕೊಳ್ಳೋಣ. ದಪ್ಪ ಸಬ್ಬಕ್ಕಿನೂ ಬರುತ್ತೆ, ಇದು ಸಣ್ಣದಿದು. ನಿಮಗೆ ಮಾಲ್ಗಳಲ್ಲೆಲ್ಲ ಹೋದರೆ ಸಿಗುತ್ತೆ ಇದು, ಅಂಗಡಿಗಳಲ್ಲಿ ಕಮ್ಮಿ ಇದು. ನೋಡಿ, ಎಷ್ಟು ಸಣ್ಣ ಸಣ್ಣದಿದು. ನಿಮಗೆ ಅಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ದೊಡ್ಡದು ಕಾಣಿಸ್ತಾ ಇರ್ಬೋದು, ತುಂಬ ಚಿಕ್ಕದು ಇದು ನೈಲಾನ್ ಸಬ್ಬಕ್ಕಿ. ಮದುವೆ ಮನೆಗಳೆಲ್ಲ ಮಾಡಿರ್ತಾರೆ ನೋಡಿ ಪಾಯಸನ, ಚೆನ್ನಾಗಿರುತ್ತೆ ಆ ಥರ. ನೋಡಿ, ಇದೆಲ್ಲ ಪಟಪಟ ಅಂತ ಪುರಿ ಆದಂಗೆ ಆಗಬೇಕು ನೋಡಿ, ಕಡಲೆ ಪುರಿ ಆಗುತ್ತಲ್ಲ ಆ ಥರ. ನೋಡಿ, ಈ ಕಡೆ ನಾನು ಹಾಲು ಕಾಯೋಕೆ ಇಡ್ತೀನಿ, ಆ ಕಡೆಯ ಕಾಯ್ದಿದೆ, ಮತ್ತು ಅದೇ ಬಟ್ಲಲ್ಲಿ ಕಾಯ್ಸೋಕೆ ಇಡ್ತೀನಿ. ನೋಡಿ, ಇದಾಗಿದೆ. ಇದಕ್ಕೊಂದು ಅರ್ಧ ಗ್ಲಾಸು ನೀರು ಹಾಕೋಣ. ಇದು ನೋಡಿ, ಹಾಲು ಅಲ್ಲಿ ಕಾಯ್ಸೋಕ್ಕೆ ಹಾಕ್ತಾಯಿದ್ದೀನಿ ನಾನು ಆ ಕಡೆಗೆ ಪಕ್ಕ ಒಲೆಯಲ್ಲಿ.
ನೋಡಿ, ಇದು ಆಗಿದೆ. ನೋಡಿ, ಈ ಥರ ಆಗಬೇಕು. ಇದಕ್ಕೊಂದು ಅರ್ಧ ಗ್ಲಾಸ್ ನೀರು ಹಾಕಿದ್ರೆ ಇದು ಬೇಯೋವರೆಗೂ. ಇದಕ್ಕೆ ನೋಡಿ ಒಂದು ಸ್ವಲ್ಪ ಹಾಲು ಕೂಡ ಹಾಕೋಣ. ಹಾಲಲ್ಲಿ ಬೆಂದ್ರೇ ಚೆನ್ನಾಗಿರೋದು ಅದು. ಬರೀ ನೀರಲ್ಲಿ ಬೆಂದರೆ ಚೆನ್ನಾಗಿರಲ್ಲ, ಒಂಥರ ಅಂಟಂಟಾಗುತ್ತೆ. ಹಾಲು ಹಾಕಿದ್ರೆ ಆ ಥರ ಆಗಲ್ಲ. ನೋಡಿ, ಈ ಹಾಲು ಚೆನ್ನಾಗಿ ಕಾಯಿಸಿದ್ದೆ, ಮತ್ತೆ ಕಾಯಿಸ್ತಾಯಿದ್ದೀನಿ. ಬಿಸಿ ಮಾಡಿ ಮತ್ತೆ ಇದಕ್ಕೆ ಹಾಕೋಣ. ಹಾಲಿನ ಪೌಡ್ರೆಲ್ಲ ಹಾಕೋದಾದರೆ ತುಂಬಾ ಗಟ್ಟಿಯಾಗುತ್ತೆ ಆಮೇಲೆ. ನೋಡಿ, ಇದಾಗೋ ಅಷ್ಟರೊಳಗೆ ನಾವಿಲ್ಲಿ ಗೋಡಂಬಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಷ್ಟರೊಳಗೆ. ನೋಡಿ, ಇದು ಸಣ್ಣ ಉರಿಲೇ ಸಾಕು, ಅದು ಬೆಂದಿರುತ್ತೆ. ಅದು ತುಪ್ಪದಲ್ಲೇ ಬೆಂದೋಗಿರುತ್ತೆ. ಅದು ಸ್ವಲ್ಪ ಬೇಯಿಸಿದ್ರೆ ಸಾಕು. ಈಗ ಬಿಸಿ ಬಿಸಿ ಮಾಡಿರೋ ಹಾಲೇ ಹಾಕಬೇಕು. ಎಲ್ಲ ತಣ್ಣಗಿರೋದು ಹಾಕಿದ್ರೆ ಇನ್ನೂ ತುಂಬ ಹೊತ್ತು ಕಾಯಬೇಕಾಗತ್ತೆ ನಾವು. ನೋಡಿ, ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿರ್ತೀನಿ. ಅದು ಬೇಯುವಾಗ ಸಕ್ಕರೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ವೈಟ್ ವೈಟಿಗೆ ಮೇಲೆ ಬಂದಂಗೆ ಕಾಣಿಸುತ್ತೆ, ಅದು ಕಾಳು ಕಾಳು ಥರ. ಅಲ್ಲ ಇಲ್ಲ, ಇದನ್ನು ನಾವು ಅಷ್ಟೊತ್ತಿಗೆ ಕಟ್ ಮಾಡಿ ಇಟ್ಕೊಳ್ಳೋಣ. ಬಾದಾಮಿನ ತುರಿದ್ಬಿಟ್ಟು ಹಾಕ್ಬೋದು. ಇಲ್ಲಿ ಕಟ್ ಮಾಡಿದ್ರೆ ಬಾಯಿಗೆ ಸಿಗುತ್ತೆ ಚೆನ್ನಾಗಿ. ಅದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತೀನಿ. ನೀವು ಮಕ್ಕಳು ತಿನ್ನಲ್ಲ ಅಂದರೆ ಗೋಡಂಬಿನೂ ಸಹ ಹಂಗೆ ಮಾಡ್ಬೋದು, ಹುರಿದ್ಬಿಟ್ಟು ಸಣ್ಣಗೆ ಕಟ್ ಮಾಡಿ ಹಾಕೋಬೋದು. ಇಲ್ಲಾಂದರೆ ಕೆಲವೊಬ್ಬರು ರುಬ್ಬಿ ಹಾಕ್ತಾರೆ. ರುಬ್ಬಿದ್ರೆ ತುಂಬಾ ಗಟ್ಟಿಯಾಗುತ್ತೆ, ಜಾಸ್ತಿ ಹಾಲು ಹಾಕಬೇಕಾಗುತ್ತೆ. ತುಂಬ ಗಟ್ಟಿ ಇದ್ರೂ ಕೆಲವೊಬ್ಬರು ತಿನ್ನಲ್ಲ. ನೋಡಿ ಪಾಯಸನ ನೀವು ಹೆಂಗೆ ಮಾಡಿದರೂ ಬೆಳಗ್ಗೆ ಹೊತ್ತಿಗೆ ಅದು ಗಟ್ಟಿಯಾಗಿರುತ್ತೆ. ಬೆಳಗ್ಗೆ ಹೊತ್ತು ಸ್ವಲ್ಪ ಹಾಲು ಹಾಕಿ ಕುಡಿದ್ರೆ ಆಯಿತು. ನೋಡಿ, ನಾನು ಈ ಏಲಕ್ಕಿ ಕಾಯಿನ ಗೆಚ್ಕೋತಾ ಇದ್ದೀನಿ. ಅದು ದಪ್ಪ ಇರೋದ್ರಿಂದ ಏಲಕ್ಕಿ ಕಾಯಿ ನಾನು ಒಂದೇ ಒಂದು ತಗೊಂಡಿದ್ದೀನಿ. ಈ ಗೋಡಂಬಿನೂ ಅಷ್ಟೇ ಎರಡು ಭಾಗ ಮಾಡ್ಕೊಳ್ಳೋಣ. ಗೋಡಂಬಿ ಎಲ್ಲ ತುಂಬ ರೇಟು ಜಾಸ್ತಿ.
दो दो मुझ पे सारी जिम्मेदारियां उतार दो तुम की तो।
ಏ ಮುಚ್ಚು ಬಾಯ್. ಗೋಡಂಬಿ ಎಲ್ಲನೂ ನೋಡಿ ಕಟ್ ಮಾಡಿ ಇಟ್ಕೊಳ್ಳೋಣ. ಮೊರಂ ಹಬ್ಬ ಇರೋದ್ರಿಂದ ನಾನು ಪಾಯಸ ಮಾಡ್ತಾಯಿದ್ದೀನಿ. ಇವತ್ತು ಮೊರಂ ಇದೆ. ಮೊರಂ ಕಡೆಯ ದಿನ ನೋಡಿ. ಇವತ್ತು ಗೌರ್ಮೆಂಟ್ ರಜಾ ಕೂಡ ಇದೆ. ಸ್ಕೂಲಿಗೆ ರಜಾ ಇಲ್ಲ ಅಂತ ಹೇಳ್ತಾ ಇದ್ಲು ನನ್ನ ಮಗಳು. ನೋಡಿ, ಆ ಹಾಲೆಲ್ಲನೂ ಇದಕ್ಕೆ ಹಾಕ್ತೀನಿ ನಾನು. ಈ ಕಡೆಯ ನಾವು ಶಾವಿಗೆ ಎಲ್ಲ ಹುರ್ಕೊಳ್ಳೋಣ. ಶಾವಿಗೆ, ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಹುರಿಯೋಣ. ಮೊದಲಿಗೆ ಫಸ್ಟು ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ ನಾನು. ಸಣ್ಣ ಉರಿ ಇಟ್ಕೊಳ್ಳೋಣ, ಇಲ್ಲಾಂದರೆ ಒತ್ತೋಗುತ್ತೆ ಅದು. ಸಣ್ಣ ಉರಿಲೇ ಬೇಯಬೇಕು. ನೋಡಿ, ಆ ಉಳ್ದಿತ್ತಲ್ಲ ಆ ಸಕ್ಕರೆ ಕೂಡ ನಾನು ಪಾಯಸಕ್ಕೆ ಹಾಕ್ತಾಯಿದ್ದೀನಿ. ತುಂಬ ಸೆಪ್ಪೆ ಮಾಡಿದ್ರು ಚೆನ್ನಾಗಿರಲ್ಲ ಪಾಯಸ. ನೋಡಿ, ಫಸ್ಟ್ ಮೊದಲಿಗೆ ಗೋಡಂಬಿ ಹುರ್ಕೊಳ್ಳೋಣ ಫಸ್ಟು. ಇಲ್ಲ ಗೋಡಂಬಿ ಬೇಗ ಬೇಯಲ್ಲ, ಅದೊಂಚೂರು ಕೆಂಪಾಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ.
ನೋಡಿ, ಅದಕ್ಕೆ ನಾನು ದ್ರಾಕ್ಷಿ ಹಾಕ್ತೀನಿ. ದ್ರಾಕ್ಷಿನೂ ಅಷ್ಟೇ, ಅದು ಊದ್ಕೊಂಡು ಬರುತ್ತಲ್ಲ ಅಲ್ಲಿವರೆಗೂ ಹುರಿದ್ರೆ ಸಾಕು. ಪಾಯಸ ಮಾಡಿರ್ತೀರಲ್ಲ, ಗೊತ್ತಿರುತ್ತೆ. ನೋಡಿ, ಇದಾಯಿತು. ಇದು ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋಣ. ನಾನು ಇದಕ್ಕೆ ಈ ಶಾವಿಗೆ ಹಾಕ್ತೀನಿ. ಸ್ವಲ್ಪ ಹಾಕ್ತಾಯಿದ್ದೀನಿ, ತುಂಬ ಹಾಕಿದ್ರೆ ಗಟ್ಟಿಯಾಗಿ ಹೋಗುತ್ತೆ ಶಾವಿಗೆ ಪಾಯಸ. ನೋಡಿ, ಅದು ಒಳ್ಳೆ ಕೊಟ್ಟರೆ ಥರ ಅಂಟ್ಕೊಂಡಿರುತ್ತೆ. ತೆಳುವಿಗೆ ಮಾಡಬೇಕಂದ್ರೆ ಸ್ವಲ್ಪ ಹಾಕ್ಬೇಕು ಯಾವಾಗ್ಲೂ. ಅದ್ರ ಜೊತೆ ಸ್ವಲ್ಪ ಇದ್ದರೆ ಟೇಸ್ಟು ಅಂತ ನಾನು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ನೋಡಿ, ಇಷ್ಟೇ ಪದಾರ್ಥದಲ್ಲಿ ಪಾಯಸ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಹಾಲಿನ ಪೌಡ್ರು ಮತ್ತು ಬಾದಾಮಿ ಪೌಡ್ರೆಲ್ಲ ಹಾಕ್ತಾರೆ ಪಾಯಸಕ್ಕೆ. ನಾನು ಇನ್ನೇನು ಹಾಕಿಲ್ಲ, ಬೇಕಾದ್ರೆ ಇನ್ನೂ ತುಪ್ಪ ಹಾಕ್ಬೋದು, ಸಾಕಷ್ಟೇ, ನಾನು ಹಾಕಲ್ಲ. ಮತ್ತೆ ತುಪ್ಪ ಜಾಸ್ತಿ ಇದ್ರೂ ನನ್ನ ಮಗಳು ತಿನ್ನಲ್ಲ, ಅದಕ್ಕೋಸ್ಕರ. ನೋಡಿ, ಅಲ್ಲಿ ಬೆಂದಿರುತ್ತಲ್ಲ, ಅದಕ್ಕೆ ಗೊತ್ತಾಗಲ್ಲ ತುಪ್ಪ ಇದೆ ಅಂತ. ಏಲಕ್ಕಿ ಕಾಯಿ ಗೆಚ್ಕೊಂಡಿದ್ನಲ್ಲ, ಏಲಕ್ಕಿ ಕಾಯಿ ಮತ್ತು ಆ ಲವಂಗ. ಲವಂಗ ಏನಕ್ಕೆ ಹಾಕ್ತೆ ಅಂದರೆ ಅದ್ರ ಪರಿಮಳ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ನೀವು ಪಾಯಸ ಮಾಡುವಾಗ ಒಂದು ಎರಡು ಲವಂಗ ಹಾಕಿರಿ. ಸ್ವೀಟಿಗೆಲ್ಲ ಲವಂಗ ಹಾಕ್ತಾರೆ ನೋಡಿ. ನೀವೆಲ್ಲೇ ಹೋಗಿ ಕೇಸರಿ ಭಾತ್ ಏನಾದ್ರು ತಿನ್ನಿರಿ, ಅದಕ್ಕೆ ಅದರಲ್ಲಿ ಒಂದು ಲವಂಗ ಇರುತ್ತೆ ನೋಡಿ.
ಅದೆಲ್ಲ ಹಾಕ್ತೀವಿ.
ಆ ಲವಂಗ ಒಂದು ಹಾಕಿದ್ರೆ ಒಳ್ಳೆ ಘಮ ಬರುತ್ತೆ, ಚೆನ್ನಾಗಿರುತ್ತೆ.
ಅದೆಲ್ಲ ಮಧ್ಯ ಮಧ್ಯ ಬಾಯಿಗೆ ಸಿಗುತ್ತೆ.
ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರೋದು. ಮತ್ತು ಏಲಕ್ಕಿ ಕಾಯಿ ಅಷ್ಟೇ, ಮಧ್ಯ ಮಧ್ಯ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅದ್ರ ಘಮ.
ಮಧ್ಯ.
ಏಲಕ್ಕಿ ಕಾಯಿ ರೈಟ್ ನೋಡಿದ್ರೆ ಓಡೋಗಬೇಕು ನೋಡಿ. ಪಾಯಸ ಆಗಿದೆ. ನಾನು ಗ್ಯಾಸ್ ಬಂದ್ ಮಾಡ್ತಾಯಿದ್ದೀನಿ. ತುಂಬ ಹೊತ್ತು ಬೇಯಿಸೋದು ಬೇಡ. ಆಮೇಲೆ ಇದೇ ಇದೆಲ್ಲ ಐಟಮ್ ಹಾಕಿದ ತಕ್ಷಣ ಒಂದೆರಡು ನಿಮಿಷಕ್ಕೆ ಗ್ಯಾಸ್ ಬಂದ್ ಮಾಡಬೇಕು. ಆ ಕಾವಲ್ಲೇ ಬೆಂದೋಗಿರುತ್ತದೆಲ್ಲ. ನೋಡಿ, ಎಲ್ಲ ಆಗಿದೆ. ನಾನು ಒಂದು ಬಟ್ಲಿಗೆಲ್ಲ ತೆಗಿತೀನಿ, ಒಂದು ಗಾಜಿನ ಪಾತ್ರೆಗೆ. ನೋಡಿ, ಇಷ್ಟೇ ಆಗಿರೋದು. ನೋಡಿ, ಎಷ್ಟು ಗಟ್ಟಿ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಪಾಯಸ. ನೋಡಿ, ನೀವು ಒಮ್ಮೆ ಆದರೂ ಮನೇಲಿ ಟ್ರೈ ಮಾಡಿ. ನಾನು ಟೇಸ್ಟ್ ಹೇಗಿದೆ ಅಂತ ನೋಡ್ತೀನಿ. ಬಿಸಿ ಬಿಸಿ ಇದೆ ನೋಡಿ, ಬಿಸಿ ಅಲ್ಲಿ ಹೊಗೆ ಹೋಗೋದು ಕಾಣಿಸ್ತಾ ಇದೆ ನೋಡಿ, ಬಿಸಿ ಬಿಸಿ ಇದೆ ನೋಡಿ. ಎಲ್ಲರೂ ಫುಲ್ ವೀಡಿಯೋಗಳ ನೋಡಿ, ಏನು ಐದು ಹತ್ತು ನಿಮಿಷ ಟೈಮು ಕೊಡೋಕ್ಕಾಗಲ್ವಾ? ಈಗ ಎಷ್ಟು ಜನ ವೀಡಿಯೋ ಹಾಕ್ತಾರೆ, ಸುಮ್ಮನೆ ಒಂದು ಸಬ್ಸ್ಕ್ರೈಬ್ ಹಾಕ್ತಾರೆ, ಟಕ್ ಟಕ್ ಅಂತ ಓಡ್ತಾರೆ, ಸಬ್ಸ್ಕ್ರೈಬ್ ಹಾಕ್ತಾರೆ, ಹೋಗ್ತಾರೆ. ವೀಡಿಯೋನ ಫುಲ್ಲು ನೋಡಬೇಕು ನೋಡಿ. ಮುಂಚೆಲ್ಲ ಕೊರೋನದಲ್ಲಿ ಕುತ್ಕೊಂಡು ಯಾರ್ಯಾರ್ದೋ ವೀಡಿಯೋ ನೋಡಿ ಅವ್ರನ್ನ ಮೋನೋ ಮಾಡಿ ದುಡ್ಡೆಲ್ಲ ಬರುತ್ತೆ. ಈಗ ನಮ್ಮ ವೀಡಿಯೋಗಳ್ನು ನೋಡಿ ಒಂದು ಹತ್ತು ಹತ್ತು ಜನನಾದರೂ ನೋಡಿ ಎಲ್ಲ ಇದಾಗುತ್ತೆ. ಹೇಗಿತ್ತು ಅಂತ ತಿಳಿಸಿ ಕಮೆಂಟಲ್ಲಿ. ಎಲ್ರಿಗೂ ಬಾಯ್ ಬಾಯ್ ಬಾಯ್.